ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. Kalinga Sarpa ಅಂದರೆ ಎಲ್ಲರೂ ಬೆಚ್ಚಿ ಬೀಳೋದು ಯಾಕೆ? 300 ಅಡಿ ದೂರದಲ್ಲಿದ್ದರೂ ನಿಖರವಾಗಿ ತನ್ನ ಬೇಟೆಯನ್ನು ಅದು ಹುಡುಕೋದು ಹೇಗೆ? ಮಿಲನದ ನಂತರ ತನ್ನ ಸಂಗಾತಿಯನ್ನೇ ಇದು ನುಂಗಿ ನೀರು ಕುಡಿಯೋಕೆ ಏನು ಕಾರಣ? ಆನೆಯಿಂದ ಹದ್ದಿನ ತನಕ, ಮಿಡತೆಯಿಂದ ಮನುಷ್ಯನ ತನಕ ಒಂದೇ ಏಟಿಗೆ ಎಲ್ಲರನ್ನ ಮಲಗಿಸಿ ಬಿಡೋ ಈ ರಿಯಲ್ ಬೇಟೆಗಾರ ಯಾರು? ಬನ್ನಿ, ಸೃಷ್ಟಿಯ ಒಂದು ಅದ್ಭುತ ಜೀವಿಯ ಬಗ್ಗೆ ಈ ವರದಿಯಲ್ಲಿ ಕ್ವಿಕ್ ಆಗಿ ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, Kalinga Sarpa, King Cobra, ಬಹುಶಃ ಹಾವಿನ ಬಗ್ಗೆ PhD ಮಾಡಿರೋರು ಕೂಡ ಈ ಹೆಸರು ಕೇಳಿದ್ರೆ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದರೆ ಸುಂದರ ಮತ್ತು ಅಚ್ಚರಿಯಂತೆ ಕಾಣೋ ಈ ಸರೀಸೃಪ ಅಷ್ಟೇ ಭಯಾನಕ ಕೂಡ ಹೌದು. ಸುಮಾರು ಜನ Kalinga Sarpa, ನಾಗರ ಹಾವು ಎರಡೂ ಒಂದೇ ಅಂತ ತಿಳ್ಕೊಂಡಿರ್ಬೋದು. ಆದರೆ ಕಾಳಿಂಗ King Cobra ಅದೇ ಬೇರೆ, ನಾಗರ ಹಾವೇ ಬೇರೆ. ನಾಗರ ಹಾವು ನಾಜಾ ಕುಲಕ್ಕೆ ಸೇರಿದ ಹಾವಾದರೆ ಕಾಳಿಂಗ ಆಫಿಯೋಫೇಗಸ್ ಕುಲಕ್ಕೆ ಸೇರಿದ್ದು. ಹೀಗಾಗಿನೇ ಇದರ ಸೈಂಟಿಫಿಕ್ ನೇಮನ್ನು ಆಫಿಯೋಫೇಗಸ್ ಹನ ಅಂತ ಕರೀತಾರೆ. ವಿಶ್ವದಲ್ಲೇ ಅತಿ ಉದ್ದದ ವಿಷಕಾರಿ Kalinga ಸರ್ಪವನ್ನು ವಿಶ್ವದಲ್ಲೇ ಅತಿ ಉದ್ದದ ವಿಷಕಾರಿ ಹಾವು ಅಂತ ಪರಿಗಣಿಸಲಾಗಿದೆ. ಹೆಬ್ಬಾವು 20 ಅಡಿ ತನಕ ಬೆಳೆದರೂ ಕೂಡ ಅವು ವಿಷಕಾರಿ ಅಲ್ಲ. ಆದರೆ ಕಾಳಿಂಗ ಭಯಾನಕ ವಿಷಕಾರಿ. ಜೊತೆಗೆ ಇವು 5ರಿಂದ 18 ಅಡಿ ತನಕ ಬೆಳೆಯುತ್ತೆ. 18 ಅಡಿ ತನಕ. ಕೆಲವೊಂದು ಸಲ ಈ ಹಾವು ಹೆಡೆ ಎತ್ತಿ ನಿಂತ್ಕೊಂತು ಅಂತ ಹೇಳಿದ್ರೆ ಮನುಷ್ಯನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಷ್ಟು ಅದರ ಅರ್ಧ ದೇಹನೇ ಮೇಲಕ್ಕೆ ಬಂದು ಹಿಂಗೆ ನಿಂತ್ಕೊಂಡಿರುತ್ತೆ. ಮನುಷ್ಯನಿಗಿಂತ ಜಾಸ್ತಿ ಹೈಟ್ಗೆ. ಹೆಚ್ಚು ಕಮ್ಮಿ 9 kg ತೂಗುತ್ತೆ ಇದು ತೂಕ. ಕಡು ಹಸಿರು, ಕಂದು ಅಥವಾ ಕಪ್ಪು ಬಣ್ಣದ ಚರ್ಮ ಹೊಂದಿರೋ ಈ ಹಾವುಗಳು ದೇಹದ ಕೆಳಭಾಗದಲ್ಲಿ ಹಳದಿ ಬಣ್ಣವನ್ನು ಹೊಂದಿರ್ತವೆ. ಹೊಟ್ಟೆಯ ಭಾಗ ಕೆನೆ ಹಾಲಿನ ಬಣ್ಣ ಅಥವಾ ತಿಳಿ ಹಳದಿ ಬಣ್ಣವನ್ನು ಹೊಂದಿರುತ್ತೆ. ವಿಷದ ಬಟ್ಟಲು ಕಾಳಿಂಗ. ವಿಷಕಾರಿ ಹಾವುಗಳನ್ನು ಸಾಮಾನ್ಯವಾಗಿ ಎರಡು ರೀತಿಯಲ್ಲಿ ವಿಂಗಡಿಸಲಾಗುತ್ತೆ. ಒಂದು ನ್ಯೂರೋಟಾಕ್ಸಿಕ್ ಹಾವುಗಳು, ಎರಡನೇದು ಹೆಮೋಟಾಕ್ಸಿಕ್ ಹಾವುಗಳು. ಇದರಲ್ಲಿ ಹೆಮೋಟಾಕ್ಸಿಕ್ ವಿಷ ಇರೋ ಹಾವುಗಳು ಬ್ಲಡ್ ಸ್ಟ್ರೀಮ್ ಮೇಲೆ ಪರಿಣಾಮ ಬೀರ್ತವೆ. ರ್ಯಾಟಲ್ ಸ್ನೇಕ್ಗಳು ಮತ್ತು ವೈಪರ್ಗಳಲ್ಲಿ ಇದು ಕಂಡು ಬರುತ್ತೆ. ಆದರೆ Kalinga Sarpa ಇದೆಯಲ್ಲ, ಇದು ನ್ಯೂರೋಟಾಕ್ಸಿಕ್ ವಿಷದ ಜಾತಿಗೆ ಸೇರಿದ ಹಾವು. ಅಂದರೆ ಈ ವಿಷ ಇರೋ ಹಾವುಗಳು ಮನುಷ್ಯನ ಅಥವಾ ಯಾವುದೇ ಪ್ರಾಣಿಗಳಿಗೆ ಕಚ್ಚಿದ್ರೆ ನೇರವಾಗಿ ನರ್ವಸ್ ಸಿಸ್ಟಮ್ ಅಂದರೆ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತೆ. ಹೀಗಾಗಿ ಕಾಳಿಂಗ ಕಚ್ಚಿದ್ರೆ ಬದುಕು ತುಂಬ ಕಮ್ಮಿ. ಒಂದ್ಸಲ ಕುಟುಕಿದ್ರೆ ಸಾಕು, 7ರಿಂದ 8 ಮಿಲಿ ವಿಷವನ್ನು ಹೊರಹಾಕುತ್ತೆ. ಇದು 20 ಮನುಷ್ಯನ ಜೀವ ತೆಗೆಯುವುದು. ನಿಮ್ಗೆ ಗೊತ್ತಿರಲಿ, Kalinga Sarpa ಏನಾದರೂ ಈ ಆನೆಗಳಿಗೆ ಕಡಿದ್ರೂ ಕೂಡ ಇದರ ಕಡಿತಕ್ಕೆ ಗಜರಾಜ ಕೇವಲ 3 ಗಂಟೆಯಲ್ಲಿ ಕೆಳಗೆ ಬಿದ್ದು ಹೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಬೃಹತ್ ಆನೆಗೂ ಕೂಡ ವಿಷ ನೆತ್ತಿಗೇರೋ ರೀತಿ ಮಾಡುತ್ತೆ ಕಾಳಿಂಗದ ಒಂದು ಏಟು. ಏನೋ ಮನುಷ್ಯ ಕೂಡ ಕೇವಲ 15 ನಿಮಿಷಗಳಲ್ಲಿ ಪ್ರಾಣ ಕಳ್ಕೊಳ್ಬೋದು. ರೇರ್ ಕೇಸಸ್ಸಲ್ಲಿ ಮಾತ್ರ 1 ಗಂಟೆ ತನಕ ಆತನ ಜೀವ ಇರಬಹುದು ಅಂತ ಅಧ್ಯಯನಗಳು ಹೇಳ್ತವೆ. ಸಂಗಾತಿಯನ್ನೇ ತಿನ್ನೋ ಹಾವು ವಿಚಿತ್ರ ಅನ್ಸಿದ್ರು ಕೂಡ ಸತ್ಯ. ಯಾಕಂದರೆ ತನ್ನದೇ ಜಾತಿಗೆ ಸೇರಿದ ಹೆಣ್ಣು ಸರ್ಪದೊಂದಿಗೆ ಮಿಲನ ನಡೆಸೋ ಗಂಡು ಕಾಳಿಂಗ ಆಮೇಲೆ ಅದನ್ನೇ ಸ್ವಾಹ ಮಾಡಿಬಿಡುತ್ತೆ. ಇದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ವಿಜ್ಞಾನ ಲೋಕದಲ್ಲಿ ಕರೆಕ್ಟಾಗಿ ಕ್ಲಾರಿಟಿ ಇಲ್ಲ.
ಆದರೆ ಈ ಕಾಳಿಂಗಕ್ಕೆ ತಾನು ನೋಡೋ ಎಲ್ಲ ಹಾವುಗಳನ್ನು ಇದು ಪ್ರತಿಸ್ಪರ್ಧಿ ಅಂತ ಫೀಲ್ ಆಗುತ್ತಂತೆ. ಹೀಗಾಗಿ ತನ್ನ ದೈಹಿಕ ಅಗತ್ಯತೆಗಳು ತೀರಿದ ನಂತರ ಅದನ್ನೇ ತಿಂದು ಬಿಡುತ್ತೆ ಹೆಣ್ಣನ್ನೇ. ಅಷ್ಟೇ ಅಲ್ಲ, ಲೈಂಗಿಕ ಸಂಪರ್ಕಕ್ಕೆ ಒಪ್ಪದ ಹಾವುಗಳನ್ನು ಕೂಡ ನುಂಗ್ಬಿಡ್ತವೆ ಇವು. ಹಾಗಂತ ಬರೀ ಹೆಣ್ಣನ್ನು ಮಾತ್ರ ತಿನ್ನೋದಿಲ್ಲ, ತನಗಿಂತ ವೀಕಿರೋ ಗಂಡು ಕಾಳಿಂಗ ಸಿಕ್ಕಿದ್ರೂ ಕೂಡ ಜಗಳ ಆಡಿ ತಿಂದುಬಿಡ್ತವೆ. ಆದರೆ ಹೆಣ್ಣು ಕಾಳಿಂಗಗಳು ಗಂಡು ಕಾಳಿಂಗಗಳೊಂದಿಗೆ ದೈಹಿಕ ಸಂಪರ್ಕಕ್ಕೆ ಬಂದಾಗ ಹತ್ರ ಖಂಡಿತವಾಗ್ಲೂ ಬರೋದ್ರಿಂದ ಈಸಿಯಾಗಿ ಸಿಕ್ಕಿಬಿಡ್ತವೆ, ಅವುಗಳು ನಾಶ ಆಗ್ತವೆ. ಹಾಗಾಗಿ ಹೆಣ್ಣು ಕಾಳಿಂಗಗಳ ಸಂಖ್ಯೆ ಕಮ್ಮಿ ಆಗ್ತಾ ಹೋಗ್ತಿದೆ ಅನ್ನೋ ವಾದ ಇದೆ. ಯಾಕಂದರೆ ಮಲೆನಾಡಲ್ಲಿ, ಅದರಲ್ಲೂ ಆಗುಂಬೆಯಲ್ಲಿ ಗಂಡು ಹೆಣ್ಣು ಕಾಳಿಂಗಗಳ ಲಿಂಗಾನುಪಾತ ತುಂಬ ಅಂತರ ಇದೆ. ಹೆಚ್ಚು ಕಮ್ಮಿ 85:15 ಅಂತ ಹೇಳ್ತಾರೆ. ಅಂದರೆ ಪ್ರತಿ 100 ಕಾಳಿಂಗಗಳಲ್ಲಿ 85 ಗಂಡು ಕಾಳಿಂಗ ಇದ್ದಾವೆ, ಕೇವಲ 15 ಹೆಣ್ಣು ಕಾಳಿಂಗಗಳಿದ್ದಾವೆ. ಅಂದರೆ ಪ್ರತಿ 85 ಗಂಡು ಕಾಳಿಂಗಗಳಿಗೆ 15 ಹೆಣ್ಣು ಕಾಳಿಂಗಗಳಿವೆ ಅಂತ ಅರ್ಥ. ಜೊತೆಗೆ ಈ Kalinga Sarpa ಗಳು, ನಾಗರ ಹಾವು, ಇತರೆ ಒಂದಷ್ಟು ಹಾವುಗಳು, ಜೊತೆಗೆ ಹಲ್ಲಿ, ಪಕ್ಷಿ, ಇಲಿ, ಮೊಲ ಎಲ್ಲವನ್ನ ಆಹಾರವಾಗಿ ಇವು ತಿಂದು ಜೀರ್ಣಿಸ್ಕೊಳ್ತವೆ. ಸರಿಸಾಟಿ ಇಲ್ಲದ ಬೇಟೆಗಾರ. ಇವತ್ತು Kalinga Sarpa ವನ್ನು ಎಷ್ಟೊಂದು ಭಯಾನಕ ಅಂತ ಕರೆಯೋಕೆ ಅದರ ಸಾಮರ್ಥ್ಯ ಕೂಡ ಕಾರಣ. ಯಾಕಂದರೆ ಗಾತ್ರದಲ್ಲಿ ದೊಡ್ಡದಾಗಿದ್ರೂ ಕೂಡ ಇವು ಅತ್ಯಂತ ವೇಗವಾಗಿ ಹರ್ಕೊಂಡು ಹೋಗ್ತವೆ. ಗಂಟೆಗೆ 18 ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿವೆ. ಅಷ್ಟೇ ಅಲ್ಲ, ಇವುಗಳ ಬೇಟೆಯಾಡೋ ಎಬಿಲಿಟಿ ಕೇಳಿದ್ರೆ ಖಂಡಿತ ಶಾಕ್ ಆಗುತ್ತೆ. ಯಾಕಂದರೆ ಒಂದಲ್ಲ ಎರಡಲ್ಲ, ಸುಮಾರು 300 ಅಡಿ ದೂರದಿಂದಲೇ ಇವು ತನ್ನ ಬೇಟೆಯನ್ನು ಗುರುತಿಸಿ ಟಾರ್ಗೆಟ್ ಮಾಡಿ ಗುರಿ ಫಿಕ್ಸ್ ಮಾಡಿಕೊಂಡು ನುಗ್ತವೆ. ಸೀಳು ನಾಲಿಗೆಗಳ ಮೂಲಕ ಸ್ಮೆಲ್ ಕಂಡುಹಿಡಿತವೆ. ಬೇಟೆ ಯಾವ ಕಡೆಗೆ ಹೋಗ್ತಾ ಇದೆ, ಎಷ್ಟು ವೇಗದಲ್ಲಿ ತಾನು ಹೋಗಬಹುದು, ಎಷ್ಟು ಟೈಮಿಗೆ ನನ್ನ ಬೇಟೆಯನ್ನು ನಾನು ರೀಚ್ ಆಗ್ಬೋದು, ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿಕೊಂಡು ನಿಖರವಾಗಿ ಅಟ್ಯಾಕ್ ಮಾಡ್ತವೆ. ಸುಮಾರು 7 ಅಡಿ ದೂರದಿಂದಲೇ ಲಾಸ್ಟಿಗೆ ಚಿಮ್ಮು ಬಿಡ್ತವೆ, ನೆಗೆದು ಬೇಟೆ ಆಡ್ತವೆ. ಕೇರ್ಫುಲ್ ಬೇಟೆಗಾರ. ಸ್ನೇಹಿತರೆ, ನಾರ್ಮಲ್ ಆಗಿ ವಿಷಕಾರಿ ಹಾವುಗಳಿಗೆ ಹೋಲಿಸ್ಕೊಂಡ್ರೆ ಕಾಳಿಂಗ ತಂಟೆಕೋರ ಅಲ್ಲ, ಆಕ್ರಮಣಕ್ಕಿಂತ ರಕ್ಷಣೆಗೆ ಜಾಸ್ತಿ ಒತ್ತು ಕೊಡುತ್ತೆ. ಅಂದರೆ ಜಗಳವನ್ನು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡ್ತವೆ, ರಾಜಗಾಂಭೀರ್ಯವನ್ನು ತೋರಿಸ್ತವೆ. ಆದರೆ ಎದುರಾಳಿಗಳು ಜಾಸ್ತಿ ಕಿರಿಕಿರಿ ಮಾಡಿದ್ರೆ, ತನಗೇ ಅಪಾಯ ಇದೆ ಅಂತ ಅನಿಸಿದ್ರೆ ತೀರಾ ಅಟ್ಯಾಕಿಂಗ್ ಮೋಡ್ಗೆ ಹೋಗ್ತವೆ. ಅದೇನು ಸಾಮಾನ್ಯವಾಗಿರಲ್ಲ. Kalinga Sarpa ಕ್ಕೇನಾದರೂ ಅಪಾಯ ಎದುರಾದಾಗ ಕೂಗಿ ಒದ್ದಾಡಿ ಕಿರುಚಿ ಒಟ್ಟಿನಲ್ಲಿ ಏನೋ ಒಂದು ಆರ್ಭಟ ಮಾಡಿ ಎದುರಾಳಿಗಳ ಎದೆ ನಡಗಿಸಿಬಿಡ್ತವೆ. ನೋಡಿದ್ರೂ ಕೂಡ ಸಾಕು, ಇದೇನು ಹಿಂಗಾಡ್ತಾ ಇದೆ ಅನ್ಬೇಕು, ಅಷ್ಟರ ಮಟ್ಟಿಗೆ ವರ್ತನೆಯಿಂದ ಭಯ ಹುಟ್ಟಿಸ್ಬಿಡ್ತವೆ. ನಿಮ್ಗೆ ಗೊತ್ತಿರಲಿ, ತನಗೇನಾದರೂ ಅಪಾಯ ಇದೆ ಅಂತ ಅನಿಸಿದ್ರೆ ಅವಕ್ಕೆ ತನ್ನ ದೇಹದ ಮೂರನೇ ಒಂದು ಭಾಗದಷ್ಟನ್ನು ಮೇಲಕ್ಕೆತ್ತಿ ಕೆಳಗೆ ಕುಕ್ಕಿ ವಿಷದ ಹಲ್ಲನ್ನು ತೋರಿಸಿ ಬುಸುಗುಡ್ತವೆ. ಎದುರಾಳಿಗಳು ಮರು ಆಕ್ರಮಣ ಮಾಡೋದು ಲೇಟ್ ಮಾಡಿದ್ರೆ ತಪ್ಪಿಸಿಕೊಳ್ಳೋ ಚಾಕಚಕ್ಯತೆ ಕೂಡ ಇದಕ್ಕಿದೆ. ಆದರೆ ಹೆಚ್ಚಿನ ಸಂದರ್ಭದಲ್ಲಿ ಇದು ವರ್ಕ್ ಆಗಲ್ಲ. ಯಾಕಂದರೆ ಇದು ತುಂಬ ಉದ್ದ ಇರೋದ್ರಿಂದ ಶತ್ರುಗಳಿಂದ ಅಡಗಿಕೊಳ್ಳೋದು ತುಂಬ ಕಷ್ಟ. ಆದರೆ ಸೌಂಡಲ್ಲಿ ಮಾತ್ರ ಯಾವ ಪ್ರಾಣಿಗಳಿಗೂ ಕಮ್ಮಿ ಇಲ್ಲ. ಕಾಳಿಂಗ ಒಂದು ಸಲ ಬುಸುಗುಟ್ರೆ, ಸೌಂಡ್ ಮಾಡಿದ್ರೆ ನಾಯಿಯಂತೆ, ಅದರಲ್ಲೂ ಜರ್ಮನ್ ಶೆಪರ್ಡ್ ನಾಯಿ ರೀತಿಯಲ್ಲಿದು ಅಷ್ಟು ಜೋರಾಗಿ ಸೌಂಡ್ ಮಾಡೋ ಸಾಮರ್ಥ್ಯವನ್ನು ಹೊಂದಿದೆ. ಗೂಡು ಕಟ್ಟುವ ಬೇಟೆಗಾರ. ಸಾಮಾನ್ಯವಾಗಿ ಮೊಟ್ಟೆ ಇಡೋಕೆ ಹಾವುಗಳು ಗೂಡು ಕಟ್ಟಲ್ಲ. ಆದರೆ ಈ ಹಾವು ಎಲೆಗಳನ್ನು ಬಳಸಿ ಗೂಡು ಕಟ್ಟುತ್ತೆ. ವಿಶೇಷವಾಗಿ ಕೊಂಬೆಗಳಲ್ಲಿ ಗೂಡು ಮಾಡಿಕೊಂಡು ತಿಂಗಳಾನುಗಟ್ಟಲೆ ಮೊಟ್ಟೆ ನೋಡ್ಕೊಳ್ಳುತ್ತೆ, ಕಾವಲು ಕಾಯುತ್ತೆ. ಸುಮಾರು 18ರಿಂದ 40 ತನಕವೂ ಮೊಟ್ಟೆ ಇಡುತ್ತೆ. ಆಮೇಲೆ ಆ ಮೊಟ್ಟೆಗಳನ್ನು ಎಲೆ ಹಾಕಿ ಮುಚ್ಚುತ್ತೆ. ಇನ್ನು ಕಾಳಿಂಗಗಳು ಸುಮಾರು ದಿನಗಳ ಕಾಲ ಆಹಾರ ಇಲ್ಲದೆ ಹಾಗೆ ಬದುಕೋ ಸಾಮರ್ಥ್ಯವನ್ನು ಹೊಂದಿರೋದ್ರಿಂದ ಇವಕ್ಕೆ ಗೂಡಲ್ಲೇ ಇರೋಕೆ ಈಸಿ ಆಗುತ್ತೆ. ಇವುಗಳ ಪ್ರೆಗ್ನೆನ್ಸಿ ಟೈಮ್ ಒಂದು 55 ದಿನ ಅಂತ ಅನ್ಕೊಳ್ಳಿ. ಮೊಟ್ಟೆ ಹಾಕಿದ್ಮೇಲೆ ಸುಮಾರು 48ರಿಂದ 100 ದಿನಗಳ ಒಳಗೆ ಮರಿಯಾಗತ್ತೆ. ಒಟ್ಟಾರೆ ಕಾಳಿಂಗ ಉಳಿದ ಹಾವುಗಳಿಗಿಂತ ಭಿನ್ನ, ಉಳಿದ ಹಾವುಗಳಿಗಿಂತ ವಿಚಿತ್ರ ಸರೀಸೃಪ ಅಂತ ಕರೆಸ್ಕೊಳ್ಳುತ್ತೆ. ಈಗ ಒಂದು ಪ್ರಶ್ನೆ ಕಾಡ್ಬೋದು, ಮಿಲನ ಆದ ಬಳಿಕ ಹೆಣ್ಣು ಹಾವುಗಳನ್ನು ಕಾಳಿಂಗ ತಿಂದು ಬಿಡುತ್ತೆ ಅಂತ ನೀವು ಹೇಳಿದ್ರಲ್ಲ, ಮತ್ತೆ ಅದು ಗರ್ಭವತಿಯಾಗಿ ಮೊಟ್ಟೆ ಇಡೋದು ಹೇಗೆ, ಸತ್ತೋಗ್ಬಿಟ್ರೆ ಅನ್ನೋ ಪ್ರಶ್ನೆ ಕೇಳ್ಬೋದು. ಎಲ್ಲ ಟೈಮ್ನಲ್ಲೂ ಕೂಡ ತಿಂದು ಹಾಕುತ್ತೆ ಅಂತಲ್ಲ, ಹೆಚ್ಚಿನ ಟೈಮ್ನಲ್ಲಿ ಗಂಡು ಕಾಳಿಂಗ ಆ ರೀತಿ ಪ್ರಯತ್ನ ಪಡುತ್ತೆ. ಆದರೆ ಎಷ್ಟೋ ಸಲ ಉಳ್ಕೊಂಡು ಬಚಾವಾಗಿ ಹೋಗೋ ಹಾವುಗಳು ಮೊಟ್ಟೆ ಇಟ್ಟು ಮರಿ ಮಾಡ್ತವೆ. ಆದರೆ ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಇವತ್ತು Kalinga Sarpa ಇರೋದು ಕೇವಲ ಭಾರತ ಮತ್ತು ಏಷ್ಯಾದ ಕೆಲವೊಂದಷ್ಟು ಕಾಡುಗಳಲ್ಲಿ ಮಾತ್ರ. ಹಾಗಂತ ಎಲ್ಲ ಕಡೆ ಇಲ್ಲ. ನೀವೀಗೊಂದು ಮ್ಯಾಪ್ ನೋಡ್ತಾ ಇದ್ದೀರಿ, ಬರೀ ಪಶ್ಚಿಮ ಮತ್ತು ಈಶಾನ್ಯ ಭಾರತಗಳಲ್ಲಿ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಆದರೆ ಅದನ್ನು ನಮ್ಮಲ್ಲಿ ಉಳಿಸಿಕೊಳ್ಳೋ ಕೆಲಸ, ಅವುಗಳನ್ನು ಕಾಪಾಡೋ ಕೆಲಸ ನಡೀತಾ ಇಲ್ಲ. ರಸ್ತೆಗಳಲ್ಲಿ ವಾಹನಗಳ ಮುಂದೆ ಬಂದು ಪ್ರಾಣ ಕಳ್ಕೊಳ್ತಿವೆ ಹೆಚ್ಚಿನ ಕಾಳಿಂಗಗಳು. ಏನೂ ಗೊತ್ತಿಲ್ಲದೆ ಮನೆಗೆ ನುಗ್ಗಿ ತೋಟಕ್ಕೆ ನುಗ್ಗಿದ್ರು ಕೂಡ ಅವುಗಳನ್ನು ಹತ್ಯೆ ಮಾಡಲಾಗ್ತಾ ಇದೆ. ಅಷ್ಟೇ ಅಲ್ಲ, Kalinga Sarpa ಸಂಪತ್ತನ್ನು ಕಾಯುತ್ತೆ, ಅದರ ತಲೆಯಲ್ಲಿ ವಜ್ರ ಇರುತ್ತೆ ಅಂತೆಲ್ಲ ಅಂದ್ಕೊಂಡು ಅವುಗಳ ಬೇಟೆ ಮಾಡ್ತಿದ್ದಾರೆ ಕೆಲವರು. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ Kalinga Sarpa ಅತಿ ದೊಡ್ಡ ದಂಧೆಗೆ ಮೂಲ ವಸ್ತು ಆಗಿಬಿಟ್ಟಿದೆ. ಕಾಳಿಂಗನ ವಿಷಯಕ್ಕೆ 50,000 ರೂಪಾಯಿಗಿಂತ ಜಾಸ್ತಿ ಒಂದೊಂದು ಗ್ರಾಮ್ಗೆ ರೇಟ್ ಇದೆ ಅಂತ ಬಿಲಿಯನ್ ಬಿಲಿಯನ್ ಡಾಲರ್ ಕಳ್ಳ ವ್ಯವಹಾರ ನಡೆಸ್ತಾ ಇದ್ದಾರೆ. ಹಾಗಂತ ಇದೆಲ್ಲ ಎಲ್ಲೋ ದೂರದಲ್ಲಿ ನಡೀತಾ ಇದೆ ಅಂತ ಅನ್ಕೋಬೇಡಿ. ಇತ್ತೀಚೆಗೆ 2023 ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಬೆಂಗಳೂರು ಏರ್ಪೋರ್ಟ್ನಲ್ಲೂ ಕೂಡ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ದ 17 ಕಾಳಿಂಗ ಸರ್ಪಗಳನ್ನು ಜೀವಂತವಾಗಿ ಸೀಸ್ ಮಾಡಲಾಗಿತ್ತು. ಅಷ್ಟರ ಮಟ್ಟಿಗೆ ಇದರ ಇಂಟರ್ನ್ಯಾಷನಲ್ ಕಳ್ಳ ಸಾಗಾಣಿಕೆ ನಡೀತಾ ಇದೆ. ಭಾರತದಲ್ಲಿ 1972ರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಪ್ರಕಾರ ಇದನ್ನು ಬೇಟೆಯಾಡೋದು, ಮಾರೋದು ಅಪರಾಧ. 6 ವರ್ಷಗಳವರೆಗೆ ಜೈಲು ಶಿಕ್ಷೆ ಕೂಡ ಇದ್ದರೂ ಇದನ್ನು ಪೂರ್ಣವಾಗಿ ನಾವು ತಡೆಗಟ್ಟೋಕೆ ಸಾಧ್ಯ ಆಗ್ತಾ ಇಲ್ಲ.